ವಿಪಕ್ಷ ನಾಯಕ ಆರ್ ಅಶೋಕ್ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಸಿ BK Hariprasad ಅವರು ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಅಶೋಕ್, ವಿಜಯೇಂದ್ರ ಮೊದಲು ಕುರ್ಚಿಯನ್ನ ಉಳಿಸ್ಕೊಳ್ಳಿ, ಎರಡು ವರ್ಷ ಆದ್ರೂ ಕೂಡ ಕೇಂದ್ರದಲ್ಲಿ ಅಧ್ಯಕ್ಷರ ಆಯ್ಕೆನೇ ಮಾಡಿಲ್ಲ, ಬಿಜೆಪಿಯವರು ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ. ಸಂತೋಷ್ ಅರ್ಧನಾರೇಶ್ವರರನ್ನ ಹುಡುಕಿದ್ರು, ಬಹಳ ಸಂತೋಷ ಇದೆ. ಬಿಜೆಪಿ ವಿರುದ್ಧ ಎಂಎಲ್ಸಿ BK Hariprasad ಅವರು ಲೇವಡಿ ಮಾಡಿದ್ದಾರೆ. ಅವರಿಗೆ ಅವರ ಅಧ್ಯಕ್ಷರನ್ನ ಹುಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅಂಥದ್ರಲ್ಲಿ ನಮ್ಮ ಪಕ್ಷದ ಬಗ್ಗೆ ಯಾಕೆ ಮಾತನಾಡ್ತಾರೆ, ನಮ್ಮ ಪಕ್ಷದಲ್ಲಿ ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಂತ ಯಾಕೆ ಮಾತನಾಡ್ತಾರೆ ಅಂತ BK Hariprasad ಅವರು ಲೇವಡಿ ಮಾಡಿದ್ದಾರೆ.
ವಿಜೇಂದ್ರ ಅವರ ಕುರ್ಚಿಗಳನ್ನ ಉಳಿಸ್ಕೊಳ್ಳಿ. ಮತ್ತು ಬಿ ಜೆ ಪಿ ಕೂಡ ಲಾಸ್ಟ್ ಅನ್ನೋದು ಗೊತ್ತಿದೆ, ಅದಕ್ಕೆ ಎರಡು ವರ್ಷ ಆದ್ರೂ ಅವ್ರ ಅಧ್ಯಕ್ಷರ ಕೇಂದ್ರದಲ್ಲಿ ಮಾಡಿಲ್ಲ, ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ. ಅದ್ರ ಬದಲು ಯಾರಾದರೂ ಇವ್ರನ್ನ ಹುಡುಕ್ಬೋದು, ಅರ್ಧನಾರೀಶ್ವರಗಳನ್ನ ಹುಡುಕಿದ್ರೂ ಭಾಳ ಸಂತೋಷ. ಅಶೋಕ ಮತ್ತು ವಿಜೇಂದ್ರ ಅವರ ಕುರ್ಚಿಗಳನ್ನ ಉಳಿಸ್ಕೊಳ್ಳಿ. ಮತ್ತು ಬಿ ಜೆ ಪಿ ಕೂಡ ಲಾಸ್ಟ್ ಅನ್ನೋದು ಗೊತ್ತಿದೆ, ಅದಕ್ಕೆ ಎರಡು ವರ್ಷ ಆದ್ರೂ ಅವ್ರ ಅಧ್ಯಕ್ಷರ ಕೇಂದ್ರದಲ್ಲಿ ಮಾಡಿಲ್ಲ, ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ. ಅದ್ರ ಬದಲು ಯಾರಾದರೂ ಇವ್ರನ್ನ ಹುಡುಕ್ಬೋದು, ಅರ್ಧನಾರೀಶ್ವರಗಳನ್ನ ಹುಡುಕಿದ್ರೂ ಭಾಳ ಸಂತೋಷ. ಅಶೋಕ ಮತ್ತು ವಿಜೇಂದ್ರ ಅವರ
ಸಿಎಂ siddaramaiah ಡಿಸಿಎಂ ದೆಹಲಿ ಪ್ರಯಾಣ ವಿಚಾರಕ್ಕೆ ಬೆಂಗಳೂರಿನಲ್ಲಿ ಎಂಎಲ್ಸಿ BK Hariprasad ಅವರು ರಿಯಾಕ್ಟ್ ಮಾಡಿದ್ರು. ಸಿಎಂ ಸೀಟಿನ ಬಗ್ಗೆ ಯಾವುದೇ ಗೊಂದಲಗಳು ಇಲ್ಲ, ಸಿಎಂ ಬದಲಾವಣೆ ಏನಾದರೂ ಆಗುತ್ತಾ ಸರ್ ಅಂದ್ರೆ ಇಲ್ಲ, ಸಿಎಂ ಹಾಗೂ ಡಿಸಿಎಂ ನಡುವೆ ಗೊಂದಲಗಳು ಇಲ್ಲ ಅಂತ BK Hariprasad ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಹಾಗೂ ಡಿಸಿಎಂ ಯಾಕೆ ದೆಹಲಿ ಹೋಗ್ತಿದ್ದಾರೆ ಪದೇ ಪದೇ, ಏನಾದರೂ ಸಿಎಂ ಬದಲಾವಣೆ ಆಗುತ್ತಾ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗುತ್ತಾ, ಇಂಥ ಚರ್ಚೆಗಳಿದೆಯಲ್ಲ, ಹಾಗಾಗಿ BK Hariprasad ಅವರು ಸಿಎಂ ಬದಲಾವಣೆ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಗೊಂದಲಗಳು ಬರೀ ಟಿ ವಿ ಮಾಧ್ಯಮಗಳಲ್ಲಿದೆ ವಿನಃ ಅವರಲ್ಲಿ ಯಾವುದೇ ಗೊಂದಲ ಗೊಂದಲಗಳಿಲ್ಲ. ಯಾವ ರೀತಿ ಪಹಲ್ಗಾಮ್ ಆದಮೇಲೆ ಪಾಕಿಸ್ತಾನ ಯುದ್ಧ ನಡೀತಾ ಇತ್ತು, ಟಿ ವಿಗಳಲ್ಲಿ ಕರಾಚಿ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಲಾಹೋರ್ ಆಕ್ಸ್ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಇಸ್ಲಾಮಾಬಾದ್ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಕಡೆಗೆ ರಾತ್ರಿ ಹೊತ್ತು ಸುಖವಾಗಿ ಮಲಗಿದ್ರು ಅಂತ ಅಷ್ಟೇ. ಗೊಂದಲಗಳು ಬರೀ ಟಿ ವಿ ಮಾಧ್ಯಮಗಳಲ್ಲಿದೆ ವಿನಃ ಅವರಲ್ಲಿ ಯಾವುದೇ ಗೊಂದಲ ಗೊಂದಲಗಳಿಲ್ಲ. ಯಾವ ರೀತಿ ಪಹಲ್ಗಾಮ್ ಆದಮೇಲೆ ಪಾಕಿಸ್ತಾನ ಯುದ್ಧ ನಡೀತಾ ಇತ್ತು, ಟಿ ವಿಗಳಲ್ಲಿ ಕರಾಚಿ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಲಾಹೋರ್ ಆಕ್ಸ್ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಇಸ್ಲಾಮಾಬಾದ್ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು, ಕಡೆಗೆ ರಾತ್ರಿ ಹೊತ್ತು ಸುಖವಾಗಿ ಮಲಗಿದ್ರು ಅಂತ ಅಷ್ಟೇ. ಗೊಂದಲ.